ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು, ಕಾಮನ ಭೂಮಿಯಲ್ಲಿ ಆಡುವ ಕಣ್ಣು ಶೋಕವೇ ಶೋಕವೇ, ವೇದದ ನಾಡಲ್ಲಿ ಧರ್ಮದ ನೀತಿಗಳು ಮೂಕವೇ ಮೂಕವೇ, ಹೂವಿಲ್ಲ ಮೇಲೆ ಸುವಿಲ್ಲ, ನೀವೇ ನೆರಳಾಗಿರಯ್ಯ, ನೀವೇನೇ ತಾಯಿ ತಂದೆ, ಹಸಿವುಂಟು ಕೇಳೋ ಬಾಯಿಲ್ಲ, ನೀವೇ ನೆರಳಾಗಿರಯ್ಯ, ನೀವೇನೇ ತಾಯಿ ತಂದೆ. ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು. ಕೇಳಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 108 ಶ್ರೀ ಶಿವಲಿಂಗಪ್ಪ ಮಹಾಸ್ವಾಮಿಗಳ ಆಗಮಿಸ್ಯಾರ. ಬೇಡಿಯವ್ರಿಗೆ ಬೇಡಿದ್ದವರ, ಕೇಳಿದವ್ರಿಗೆ ಕೇಳಿದ್ದವರ, ವರ್ಕ ಕನ್ಯಾ ಕನ್ಯಾಕವರ. ಮತ್ತ ಅದೇನೋ ಪುತ್ರವನ ಪಾತ್ರೆ ಇಲ್ಲ, ಅದೇನೋ ಮಕ್ಕಳ ಇಲ್ಲದ್ರೆ ಮಕ್ಕಳ ಫಲ ಕೊಟ್ಟಂತ. ಬರ್ರಪ್ಪ ಬರ್ರಿ, ಬರ್ರಪ್ಪ ಬರ್ರಿ, ಬರ್ರಪ್ಪ ಬರ್ರಿ. ಇವ್ರವ್ರು ಸಾಕಾಗಿ ಹೋಗೈತ್ರಿ. ಅವ್ರವ್ರು ಒಂದು ಮುಂಜಾನೆ ಬರೀ ಒಂದು ಸಿಂಗಲ್ ಕಪ್ ಚಾ ಕುಡಿಸಿ ನನ್ನ ನಡು ರಸ್ತಾ ಮೇಲೆ ಬಿಟ್ಟು ಬಿಟ್ಟಾನು. ಅವ್ನು ನೋಡಿದ್ರೆ ಮಗ ಅಗದಿ ಮಠದಾಗ ಆರಾಮ್ ಕೂತ್ ಬಿಟ್ಟಾರ. ನಾನು 3 ತಾಸು ಅದು ಹೊಯ್ಕೊಳಕತ್ತಾರೆ. ಬರ್ತಾರೋ ಕೇಳ್ತಾರೋ ಹೋಗ್ತಾರೋ, ಬರ್ತಾರೋ ಕೇಳ್ತಾರೋ ಹೋಗ್ತಾರೋ. ಒಬ್ಬರು ಚಂದಾಗಿ ನಿಂತು ಮಾತಾಡೋಲ್ಲ. ಇನ್ನೊಂದು 10 ನಿಮಿಷ ನೋಡ್ತಾರೆ. ಯಾರೇ ಭಕ್ತರು ಬಂದ್ರು ಚಲೋ, ಇಲ್ಲ ಆದ್ರೂ ಸುಮ್ಮ ನಾನು ನಮ್ಮ ಮಠಕ್ಕೆ ಹೋಗ್ಬಿಡ್ತೇನೆ. ಆ ಯಾರೋ ಬಂದ್ರಲ್ಲ.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನುವ, ಒಬ್ಬ ಯೋಗಿ ಬಂದಾನುವ, ಶಿವನಾಮ ಶಬ್ದ ಕೇಳಿ ಇಲ್ಲೇ ನಿಂತಾನುವ ಕೇಳಾರದವ್ವ. ಶಿವನಾಮ ಶಬ್ದ ಕೇಳಿ ಇಲ್ಲೇ ನಿಂತಾನುವ ಕೇಳಾರದವ್ವ. ಊರ ಹೊರಗ ಒಂದ ಮಠವ ಕಟ್ಟನುವ, ಒಂಬತ್ತು ಬಾಗಿಲ ತೆಗೆದಾನುವ. ಊರ ಹೊರಗ ಒಂದ ಮಠವ ಕಟ್ಟನುವ, ಒಂಬತ್ತು ಬಾಗಿಲ ತೆಗೆದಾನುವ. ಒಂಬತ್ತು ಬಾಗಿಲದೊಳಗ ಇವ ನಿಂತಾನವ್ವ ಕೇಳಾರದವ್ವ. ಒಂಬತ್ತು ಬಾಗಿಲದೊಳಗ ಇವ ನಿಂತಾನವ್ವ ಕೇಳಾರದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಶಬ್ದ ಕೇಳಿ ಇಲ್ಲೇ ನಿಂತಾನವ್ವ ಕೇಳಾರದವ್ವ, ಕೇಳಾರದವ್ವ. ಸ್ವಾಮಿಗಳಿಗೆ ದೀರ್ಘದಂಡ ನಮಸ್ಕಾರ.
ನಮ್ಮನ್ನ ಮುಟ್ಟಬೇಡ ನೀವು. ಗಂಡಸರಂದ್ರ ಆಗಿ ಬರುದಿಲ್ಲ ನಮಗ.
ಏನ್ರಿ ಸ್ವಾಮಿಗಳು ಭಯ ಭಕ್ತಿಯಿಂದ ನೀವು ನಮಸ್ಕಾರ ಮಾಡಕ್ ಬಂದ್ರ?
ಒಟ್ಟ ಗಂಡಸರ್ದ ನಮಗ ಗಂಡ ಬಿರ್ಸ್ ಹತ್ತೈತಿ.
ಮತ್ತೆ ಹೆಣ್ಮಕ್ಳು
ಗಂಡಸರು ಮುಟ್ಟಂಗಿಲ್ಲ. ಹೆಣ್ಮಕ್ಳು ಮುಟ್ಟಿದ್ರೆ ಐಸ್ ಮುಟ್ಟಿದಾಗ ಆಗುತ್ತೆ.
ಕಾಲು ಕೆಟ್ಟತ್ತೆ. ಇರ್ಲಿ ಇರ್ಲಿ, ನಾ ಸರಿಲೇ.
ನೀ ಸರಿ. ಏ ನೀ ಬಾಲೆ,
ಮಾಳೆ ಬಾ, ನೀನ ಆಶೀರ್ವಾದ ತಗೋ ಬಾ.
ನೀ ಬಾಲೆ ಆಶೀರ್ವಾದ ಮಾಡ್ತೀರಿ ಬಾ.
ಬಾಲೆ ಅಂತ ಕರೆಯಕತ್ತಾರ ಅವ್ರ.
ಏ ಬಾಲೆ ಅಂದ್ರೆ ಆ ಬಾಲೆ ಅಲ್ಲ, ಸಣ್ಣ ಮಕ್ಕಳಿಗೆ ಬಾಲೆ ಅಂತ ಕರಿತೀವಿ ನಾವು.
ನೀ ಈ ಕಡೆ ಬಾ ಬಾಕ.
ಬಾ ಆಶೀರ್ವಾದ ಮಾಡ್ತೀರಿ ಬಾ.
ಅಜ್ಜಾರ ಅಜ್ಜಾರ ಅಜ್ಜಾರ, ಏನ್ ಮಾಡಕತ್ತೀರಿ ನೀವು? ಏನ್ ಮಾಡಕತ್ತೀರಿ?
ಆಶೀರ್ವಾದ
ಅಲ್ಲ ಹೆಂಗ
ಹಂಗ ಆಶೀರ್ವಾದ ಮಾಡಿದಾಗ ಎಲ್ಲ ತರ ಸುದ್ದ ಆಕತಿ.
ಅರಿವಿ ಮೇಲೆ ಸಾಬನ ಸಿಕಾಸ್ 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 ತಿಕ್ಕಿದಂಗ ಮಾಡತ್ರಿ ಅಯ್ಯಪ್ಪ.
ಹಂಗ ತಿಕ್ಕಿದಾಗ ಸಮಾಧಾನ ಆಕತಿ ಯಪ್ಪ.
ಅಲ್ಲ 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 ಅಲ್ಲ
ಬರ್ರಿ ಹೇಳ್ರಿ, ಇದನ್ನ ತಗೋರಿ ಓದ್ರಿ.
ಮಳಿ ತಗೋ ತಗೋ ತಗೋ, ಏನೋ ಕೊಡತ್ತಾರ, ತಗೋ ತಗೋ.
ಹಾ ತಗೋ ಹೇಳ್ರಿ ಓದ್ರಿ.
ಏನ್ರಿ ಇದು?
ಹ್ಯಾಂಡ್ ಬಿಲ್
ಅಜ್ಜಾರ ಮಠಕ್ಕೆ ಬಂದ ಕುನ ಪ್ರಸಾದ ತಗೋ, ಹಿಡ್ಕೊ, ಹಿಂಗ ಹಿಡ್ಕೊ, ಉಪ್ಪಿಟ್ಟು ಹಾಕ್ತಾರ, ಉಪ್ಪಿಟ್ಟು ಹಿಡ್ಕೊ, ಹಿಂಗ ಹಿಂಗ ಹಿಡ್ಕೊ.
ಏನು ಬೇಡ್ಕೊಳ್ಳೋರು ಗಂಟು ಬಿದ್ರುಲೇ. ಏ ಕೂಳದು ಎಂದು ಕಂಡ್ರಿ ಇಲ್ಲ, ಅದಕ್ಕೆ ಕೊಟ್ಟಿಲ್ಲ ಅದನ್ನ ಓದಲ ಕೊಟ್ರ.
ಏನ್ರಿ ಇದು?
ಪ್ರಚಾರ ಪತ್ರಿಕೆ, ಹ್ಯಾಂಡ್ ಬಿಲ್.
ಹ್ಯಾಂಡ್ರಿ ಬಿಲ್ಲ?
ಎಲ್ಲಿ ನಿಮ್ಮ ಅವ್ರ ಕರೆಂಟ್ ಬಿಲ್? ಹ್ಯಾಂಡ್ ಬಿಲ್ ಅಂತ ಹೇಳ್ತಾರೆ, ಹ್ಯಾಂಡ್ ಬಿಲ್ ಅಂತ.
ಮಾಳಿ ಇವು ಹಡಿಬಿಟ್ಟಾಯ್ಸಿವ, ಹಡಿಬಿಟ್ಟಾಯ್ಸಿ.
ಏ ಎಲ್ಲೇ ಬಟ್ಟು ಬಿದ್ದಿಲ್ಲ? ಅದು ಅಡ್ವರ್ಟೈಸ್ ಅಲ್ಲೋ, ಅಡ್ವರ್ಟೈಸ್
ಹಾ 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 ಅಡ್ವರ್ಟೈಸ್.
ಅಡ್ವರ್ಟೈಸ್. ಹಾ
ಮಾಳಿ ಊದ ಊದ, ಏನು ಚಂದ ಅದಾವ ಚಿತ್ರವ ನೋಡಿಲಿ.
ಹೌದು, ಊದಂತ ಊದು.
ಊದು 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 ಊದು.
ನಾ ಎಲ್ಲಿ ಡಿಗ್ರಿ ಕಾಲೇಜ್ ಮಾಸ್ತರ್ಗೆ ಹುಟ್ಟಿರತ್ ಮಾಡಿದ್ನಲ್ಲೋ. ಅಗದಿ ಮಕ್ಕಳು ಏನ್ ದೊಡ್ಡ ಓದಾಗತ್ತ ಹಿಡಿದಿಲ್ಲ, ನಿಮಗೆ ಓದ್ಲಾಕ್ ಬರ್ಲಿಕ್ಕೆ ಅಂತ ಹೇಳಿ ನಾ ಹೇಳ್ತಾನೆ. ಅವ್ನು ಮಕ್ಕಳ್ರೆ ಮೊದಲ ಸಿಕ್ಕಂಗ ಇದು ಸರಿ.
ಏ ಇರ್ಲಿ ಬಿಡ್ರಿ, ಚಿತ್ರ ಚಂದ ಅವ ನಮಗ ಮನೆ.
ಹಾ ಚಿತ್ರ ಚಂದ ಅದಾವ, ಈಗ ಚಂದ ಕಾಣಿಸ್ತಾವ, ನಾಳೆ ನಿಮ್ಮ ಮಕ್ಕಳು ವರ್ಷ ಒಗ್ಯಾಕ ಚಂದ ಕಾಣಿಸ್ತಾವ. ತಾಯಿಲಿ ನಿಮ್ಮ ನಾ ಹೇಳ್ತೇನೆ ಕೇಳ್ರಿ. ನಿಮ್ಮೂರಿಗೆ ಶ್ರೀ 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 108 ಶ್ರೀ ಶಿವಲಿಂಗಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದವರ, ವರಕ ಕನ್ಯಾ ಕನ್ಯಾಕೊರ ಪುತ್ರ ಪ್ರಾಪ್ತಿರಸ್ತು ಕೊಡ್ತಾರ.
ನಮಗೆಲ್ಲ ಗೊತ್ತಾತ್ರಿ. ಇದೇನು ಪುತ್ರನ ಪರಾತ
ನಿಮ್ಮ ಡಬರಿ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ ಕೊಡ್ತಾನ.
ಮಕ್ಕಳ ಬಲನ. ಏ ಮನೆ ಕೇಳ, ಏ ನೀ ಕೇಳ,
ಏ ನೀ ಕೇಳ. ಅಪ್ಪಗೋ ನೀನ ನಾನ ನೀ ಕೇಳ್ತಿಲ್ಲ.
ಅವ್ರಿಗೆ ನೀವು ಹೋದ್ರು ನೀ ಕೇಳ.
ಎದಕ್ಕೆ ಜಗಳ ಆಡಕತ್ತೀರೋ? ಯಾವಕ್ಕೆ ಜಗಳ ಆಡಕತ್ತೀರಿ?
ಮಕ್ಕಳ ಸಂಬಂಧ.
ಮಕ್ಕಳ ಸಂಬಂಧ
ಮಕ್ಕಳ ಸಂಬಂಧ ಗುದ್ದಾಡಕತ್ತೀರಿ ಹಿಂಗ್ ರಸ್ತಾ ಮೇಲೆ ಮಕ್ಕಳ್ರಿ, ರಸ್ತಾ ಮೇಲೆ ಗುದ್ದಾಡ್ರ ಮಕ್ಕಳ ಅಕ್ಕ ಒಂದೇ.
ಹಾ
ಮನಿಗ್ ಹೋಗ್ಬೇಕು, ಚಿಲಕ ಹಾಕ್ಬೇಕು, ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ಒಂದ್ ಹರಕ ತಟ್ಟ ತಳಗೋಗಿಬೇಕು.
ಮನೆಗೆ ಹೋಗ್ಬೇಕು, ಚಿಕ್ಕ ಹಾಕ್ಬೇಕು, ಬಂದ್ ಮಾಡು.
ಹಂಗ ಗುದ್ದಾಡಕತ್ರ ಪರಿಸೆಲ್ಲ ಚಿಂದ್ರಿ ಪಂದ್ರ ಆಗಿರ್ಬೇಕು, ಹಂಗ ಗುದ್ದಾಡ್ಬೇಕ.
ತಗೋ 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 ತಗೋ. ನಾವು ಇದಕ್ಕೆ ಹೆಚ್ಚು ದುಡ್ಕೊಂಡಿವ್ರಿ ಅಪ್ಪಾರ.
ಹಾ
ನಾವು ದುಡ್ಕೊಳ್ಳೋ ಕಾಟಕ್ಕ ಮನಿ ಮ್ಯಾಗಿನ ತಗಡ ತಗಡ ಹಾರಿ ಹೋಗ್ಯಾವ್ರಿ.
ಹಾ
ಓಣ್ಯಾನವ್ರಿಗೆ ಬೇಸರ ಆಗಿವ್ರಿ ನಾವು.
ಪಾತ್ರ ಎಲ್ಲಿ ಬಿದ್ದದ ಇನ್ನೋರಿಗೆ ಗೊತ್ತೇ ಇಲ್ರಿ, ಪವಾಡ ಐತಿ.
ಯವ್ವ ಬಿರುಸದಾಳು ಯಪ್ಪ, ಆಕಿ ಪತ್ರಾಸಿಯಲ್ಲಿ ಹೋಗಿ ಹಾರಿ ಬಿದ್ದವು, ಆಕಿಗೆ ಗೊತ್ತಿಲ್ಲತ್ತ. ಹೋಗ್ಲಿ ಬಿಡಿ, ನೀವು ಯಾರ?
ನಾವಿಬ್ರಿ
ಹಾ,
ಗಂಡ ಹೆಂಡತಿ.
ನಾ ಇನ್ನು ನನ್ನ ಹಿಂತೇನೆ ಹಂಗ್ಯಾಕೆ ನೋಡಾಕತ್ತೀವೋ?
ಏ ಅಂದ್ ನೋಡ ಮೆಟ್ಟ ಹರಿತಾವ.
ನಾ ಎಲ್ಲಿ ಸ್ವಾಮಿಗಳಿಗೆ ಯಾಕೆ ಹೋ ಮಗನ? ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ, ತೆಗೀತೀನಿ ಮೂರನೇ ಕಣ್ಣ.
ಯಪ್ಪ ಬೇಡಪ್ಪ, ನಿನ್ನ ಮೂರನೇ ಕಣ್ಣು ನೋಡೋದು ಬೇಡಪ್ಪ.
ಈಗೇನು ನಿಮಗೆ ಮಕ್ಕಳು ಬೇಕಾಗಿಲ್ಲ,
ಹ್ಞೂ ರೀ,
ಹಾ,
ಬರ್ರಿ ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜ ನಿಮಗೆ ಮಕ್ಕಳ ಕೊಡ್ತಾರ.
ನಿಮ್ಮ ಅಜ್ಜ ಮಗಳ ಕೊಡ್ತಾರ,
ಹೌದ್ರಾ?
ಮಕ್ಕಳಿಗೆ ಆಶೀರ್ವಾದ ಮಾಡ್ತಾರ.
ಅದ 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 ಆಶೀರ್ವಾದ.
ಹಾ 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 ಹಾ.
ನಮ್ಮ ಅಜ್ಜ ಬಹಳ ದೊಡ್ಡ ಪವಾಡ ಮಾಡ್ಯಾರ, ದೊಡ್ಡ ಪವಾಡ ಪುರುಷ.
ಏನೇ ಪವರ್ ಮಾಡ್ಯಾರ್ರಿ? ಅದ ಏನೇ ಪವರ್ ಮಾಡ್ಯಾರ ಹೇಳ್ರಿಪ್ಪ.
70 ವರ್ಷ ತುಪ್ಪತ್ತು ಗುಡ್ದಾಗ ಕಪ್ಪತ್ತು ಗುಡ್ದಾಗ ತಪ್ಪಲ ತಿಂದ, ಸೂಜಿ ಮೇಲೆ ಗಜಗ ಇಟ್ಟ, ಗಜಗದ ಮೇಲೆ ಗಜಮ್ ನಿಂತು ತಪಸ್ಸು ಮಾಡ್ಯಾರ.
ಕಪ್ಪತ್ತು ಗುಡ್ಡದಾಗ ತಪ್ಪಲ ತಿಂದು ಸೂಜಿ ಮೇಲೆ ಗಜಗ ಇಟ್ಟ.
ಹಿರಿಯ, ಆ ಸೂಜನ ಹೆಂಗಿರಾನ,
ಓ ಮಾಳಿ, ಆ ಕಪ್ಪೆರೆ ಹೆಂಗ ತಡ್ಕೊಳ್ಳೋಣ?
ಆ ಗಜಗನ ಹೆಂಗಿರಾನ?
ಚೇ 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 ಚೇ.
ನಮ್ಮ ಅಜ್ಜನ ಗತಿ ಹೆಂಗಾಗಿರನ ಅದನ್ನೆಲ್ಲ ವಿಚಾರ ಮಾಡಾಕತ್ತೀರ. ನಮ್ಮ ಅಜ್ಜನ ಗತಿ ಏನಾಗಿರ್ಬೇಕ?
ಹೋಗ್ಲಿ ಬಿಡ್ರಿ ಅಪ್ಪಾರ, ನಿಮ್ಮ ಅಜ್ಜಾರು ಏನೇನು ಪವಾಡ ಮಾಡ್ಯಾರ್ರಿ?
ನಮ್ಮ ಅಜ್ಜ ಬಹಳ ದೊಡ್ಡ ಪವಾಡ ಮಾಡ್ಯಾನ, ಬಹಳ ಅಂದ್ರೆ ಬಹಳ ತಿಂಡಿ ಪವಾಡ ಮಾಡ್ಯಾನ.
ಹಾ ಹೇಳ್ರಿಪ್ಪ, ಏನೇನು ಪವಾಡ ಮಾಡ್ಯಾರ? ಅದ ಏನು ತಿಂಡಿ ಪವಾಡ ಮಾಡ್ಯಾರ ಹೇಳ್ರಿ ಬಿಟ್ಟ.
ಏ ಹೇಳ್ತಾನೆ ಸುಮ್ ಕುಂಡ್ರು. ಅವ್ ಏನ್ ಮಾಡ್ಯಾನ? ನಾ ಯಾವ ಮಿಂಡ್ರಿ ಮಗ ಗೊತ್ತೈತಿ, ನೆನಪು ಮಾಡ್ಕೊಂಡು ಹೇಳ್ಬೇಕಲ್ಲ, ಸುಮ್ ಕೊಡ್ರಿ. ಅಮೇರಿಕ ಇಲ್ಲೇ ನಮ್ಮ ಜಮಖಂಡಿ ಬಾಜುಕ.
ಎಲ್ಲೈತ್ರಿ ಅದು? ಏ ನೀನ ತೋರ್ಸೇ ಇಲ್ಲ, ಅಲ್ಲೇ ಸುತ್ತಾಡ್ತೀವಿ.
ಏ ಎಲ್ಲಾರು ಗಂಟು ಬಿದ್ದಿರಲೇ ಜಮಖಂಡಿ ಬಾಜುಕಲ್ಲ. ಅಮೇರಿಕ ಅಂದ್ರೆ ಹೊರಗಿನ ದೇಶ, ಅಂದ್ರೆ ನಮ್ಮ ಊರು ಬಿಟ್ಟು, ನಮ್ಮ ರಾಜ್ಯ ಬಿಟ್ಟು, ನಮ್ಮ ದೇಶ ಬಿಟ್ಟು ಒಂದು 7 ಸಮುದ್ರ ದಾಟಿ ಹೋಗ್ಬೇಕು. ಅಲ್ಲಿದ್ದದ ಅಮೇರಿಕ.
ಹಾ ಅಮೇರಿಕ.
ಅಮೇರಿಕಾದ ಒಂದು ಮುದುಕಿಗೆ 85 ವರ್ಷ ಮುದುಕಿಗೆ ಅವಳಿ ಜವಳ ಮಕ್ಕಳ ಕೊಟ್ಟ.
ಹಾ ಹಾ ಮುದುಕಿ ಅಮೇರಿಕದಾಗ, ಮತ್ತ ಮುದುಕಿ ಎಲ್ರಿ?
ಇಲ್ಲೇ ಕುಬೇರ ಬಾರ್ಲ ಸಂಧ್ಯಾಗ.
ಹಂಗ್ಯಾಂಗ್ರಿ? ಅಲ್ಲ, ಅಮೇರಿಕಾದ ಮುದುಕಿಗೆ ಇಲ್ಲಿ ಮುದುಕಿಗೆ ಹೆಂಗ ಮಕ್ಕಳಾಕಾವು? ಏನ್ ಹೇಳ್ತೀರಿ ನೀವು? ಗೊತ್ತಾಯ್ತು ಗೊತ್ತಾಯ್ತು, ಈ ರೀತಿ ಮಾತಾಡೋದಲ್ರಿ.
ಅವ್ರು ಏನ್ರಿ ನೀವು? ಅವ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನ, ಆಕಿ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಂಡ. ಅಕ್ಕಿ ಹಂಗ ಹಡ್ದಾಳು, ಇಕ್ಕಿ ಹಂಗ ಹಡ್ದಾಳ ನಾ ಏನ್ ಹೇಳಿ? ಅವ್ರವ್ರ ತಿಂಡಿಗೆ ಅವ್ರು ಹೊಡೆದಾರು.
ಆಯ್ತು ಬಿಡ್ರಪ್ಪ, ಅವ್ರ ತಿಂಡಿಗೆ ಅವ್ರು ಹಾಡ್ದಾರ.
ಬರೀ ಒಂದು ಸಿಂಗಲ್ ಕಪ್ ಚಹಾ ಕುಡಿಸ್ಬಿಟ್ಟ ನನ್ನಿಲ್ಲಿ
ಮತ್ತೇನು ಪವರ್ ಮಾಡ್ಯಾರ?
ಹೊಟ್ಟೆ ಹೊಯ್ಕೊಳಕತ್ತೈತಿ. ನೀವೇನು ಕೂಳು ಕೊಡ್ತೀರಿ? ಕೊಡ್ರಿ ಮತ್ತೆ.
ಆ ತಾಟಿನ ಗತಿ ಏನ, ನಿನ್ನ ಹನಿ ಗತಿ ಏನ? ತೋ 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 ತೋ.
ಏನ್ ಹೊಡೆದ್ರೆ ಹೊಡೆದಕ್ಕೆ ಮತ್ತೆ ಏನ್ ಮಾಡ್ಲಿ?
ಅಜ್ಜರ ಭಾಳ ಸಂಕಟಕ್ಕೆ ಬಂದಾರ.
ಇನ್ನ ಬಹಳ ದೊಡ್ಡ ಪೌಡ್ ಮನೆ.
ಅದೇ ಇನ್ನ ಏನೇನು ಪವರ್ ಮಾಡ್ಯಾರ ಹೇಳ್ರಿ.
ನಮ್ಮ ಅಗಸರ ಶರಣೇ ಇಲ್ಲ.
ಹಾ, ಅದಾನ್ರಲ್ಲ, ಸರಿ ಅದಾನ್ರ.
ಅವಂಗೊಂದು ಕತ್ತಿತ್ತು.
ಏ, ಐತಲ್ಲ, ಕತ್ತೈತಿ.
ಒಟ್ಟ ಅದಕ್ಕೆ ಮರಿನೂ ಆಗಿದ್ದಿಲ್ಲ, ಮಕ್ಕಳು ಆಗಿದ್ದಿಲ್ಲ.
ಹೌದು ಹೌದು, ಮರಿ ಬೇರೆ ಮಕ್ಕಳು ಬೇರೆ. ಹಾ ಹಾ.
ದಿನ ನಮ್ಮ ಮಠಕ್ಕೆ ಬರವ ಅಳವ, ದಿನ ನಮ್ಮ ಮಠಕ್ಕೆ ಬರವ ಅಳವ.
ಯಾಕೆ ಯಾಕೆ ಹೇಳ್ತಿದ್ರಿ ಅವ?
ಅದಕ್ಕೆ ಮಕ್ಕಳಾಗಿಲ್ಲ ಅಂತ ಹೇಳಿ.
ಹಾ ಹಾ ಹಾ
ನಮ್ಮ ಅಜ್ಜ ಒಂದಿನ ಕೇಳ್ದ, ಯಾಕೋ ಯಾವ್ದಕ್ಕೆ ಅಳಾಕತ್ತಿ ಅಂತ ಕೇಳಿದ.
ಹಾ ಹಾ.
ಅದಕ್ಕೆ ಅವೇನಂದ, ಅಜ್ಜ ಒಟ್ಟ ನನ್ನ ಕತ್ತಿಗೆ ಮರಿನಾಗಿಲ್ಲ ಅಂದ.
ಅದಕ್ಕೆ ನಿಮ್ಮ ಅಜ್ಜಾರ ಏನ್ ಮಾಡ್ರಿ?
ತಂದು ರಾತ್ರಿ ಬಾರಕ ನಮ್ಮ ಮಠದ ಗೂಟಕ್ಕೆ ಕಟ್ಟಂದ. ಏನ್ ತಂದು ಕಟ್ಟಿದ್ನ, ರಾತ್ರಿ ಎದ್ದು ನೋಡ್ತಾನ ಶರಣ, ಎಡ್ಡು ಮರಿ ಟುನುಕ್ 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 ಒಳ್ಳೆ ಒಟ್ಟು ಜಿಗಿದಾಡಕತ್ತಿದ್ದಪ್ಪ.
ಹಾ ಹಾ ಹಾ. ಮಾಡಿ ಆ ಶರಣನ ಕತ್ತಿಗೆ ಮಕ್ಕಳಾಗ್ಯಾವ ನಲವತ್ತ, ನಿನಗೆ ಮಕ್ಕಳಾಗದೆ ಇರ್ತಾವನ?
ಓ, ಮತ್ ನನಗ್ ಬಿಡ್ತಾವ? ಅದಕ್ಕ ನಾನು ಗೂಟ ಕಟ್ಟಿ ಬಿಡು.
ಏ, ನೀನು ಕತ್ತೇನ?
ನಾ ಕಟ್ತೀನಿ ಬಾ. ಗೂಟಕ್ಕೆ ಕಟ್ತೇನೆ. ನೀವೇ ಕಿಟ್ಟು ಗಾಬರಿ ಆಗ್ಲಾಕತ್ತೀರಿ ಓ ಮಾರಾಯ.
ಒಮ್ಮೆ ಒಂದೊಂದು ಥರ ಮಾಡತ್ರಪ್ಪ ನೀವು ಯಾಕೋ.
ಹಂಗ ನಾ ಒಳಗಲಕ್ಕ ಹೊಡೆದಿರ್ತಾನ.
ಪವಾಡ ಭಾರಿ ಹೋಗ್ಬಿಡ್ರಿ.
ಏ ಬಾಳ ಕೆಟ್ಟ ನಾವು ಪವಾಡದವಳ.
ಹಾ ಹಾ ಹಾ.
ಮತ್ತೇನೇನ್ ಮಾಡ್ಯಾರ್ರಿ?
ನಮ್ಮ ಅಜ್ಜನ ಸಣ್ಣ ರವ ತಂದು ಉಪ್ಪಿಟ್ಟು ಮಾಡಿಬಿಟ್ಟಾನ.
ಹಾ.
ಮತ್ರಿ ಅಕ್ಕಿಲಿ ಅನ್ನ ಮಾಡಿರ್ಬೇಕು.
ಮತ್ತೆ ಹೇಳ್ಬೇಕನ? ತಿಳ್ಕೊಂಡ್ಬಿಟ್ಲೆ ಸಾಕ.
ಹೌದಂತ ನಟ್ಟ
ನಂದು ಒಂದು ಡೈಲಾಗ್ ಕಡಿಮೆ ಆತು. ಸಾಕು, ಮತ್ತೇನ್ಬೇಕು?
ಸಾಕು.
ಹೌದ, ಏನ್ ಹೇಳ್ರಿ, ಎದಕ್ಕೆ ಬಂದೆ ಹೇಳ್ರಿ, ಮುಂದಿನ ಹೇಳ್ರಿ.
ನಿಮ್ಮ ಮಠಕ್ಕೆ ಹೆಂಗ್ ಬರ್ಬೇಕು ಹೇಳ್ರಿ.
ಬಹಳ ಸಿಂಪಲ್, ಅಗದಿ ಸಿಂಪಲ್.
ಹಾ ಹೇಳ್ರಿ. ಹಾ ಹಾ.
ಸೀದಾ ಬರುದ, ಬಲಕೊಳ್ಳು, ಎಡಕೊಳ್ಳು. ತಮ್ಮ ಇಬ್ರು ಹೊಕ್ಕಿರಿ, ನೀ ಹೊಳ್ಳಿ ಬರ್ತೀಯ, ಯಾಕೆ ಹೊಳ್ಳಿ ಬರಂಗಿಲ್ಲ ಮತ್ತೆ.
ಸೀದಾ ಹೋಗುದು ಅದಕ್ಕೆ.
ಮೊದಲ ಶಿರೋಳಿ ಏರಿಯಾ ಐತಿದು ನೋಡ್ಕೊಂಡೆ.
ಹಾ ಹಾ ಹಾ
ಆದ್ರೆ ಬಲಕೊಳ್ಳು, ಎಡಕೊಳ್ಳು, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಬಲಕ್ ಅಂತ
ಹಾ. ಅಪ್ಪಾರ ಬರೀ ಹೊಳ್ಯಾಡೋದು ಆತ್ರಲೇ.
ಹೊಳ್ಳಾಡಿದಾಗ ಮಕ್ಕಳಕ್ಕವು, ಹೊಳ್ಳಾಡಿದಾಗ ಮಕ್ಕಳಕ್ಕವು. ಹೊಳ್ಳಾಡಿದ್ರೆ ಮುಂದೊಂದು ಗಟ್ರು ಬರ್ತದೆ ದೊಡ್ಡದು.
ಗಟ್ರ. ಹಾ ಹಾ.
ಹಾ, ಅದನ್ನು ದಾಟು.
ಹಾ, ಅದ್ರಾಗ ಬಿದ್ದು ಬಿಡುದನ್ರಿ?
ದಾಟೋದ.
ಹಾ, ಬಿದ್ದು ಸಾಯಿದೆ ಹೇಳುತ್ತಲ್ಲ ಸಮಾಧಾನ.
ಹಾ
ಆ ಗಟ್ರ ದಾಟಿದ್ರೆ ಮುಂದ ಜಾಲಿ ಕಂಟಿರ್ತಾವ, ಅಲ್ಲಿ ಹೆಣ್ಮಕ್ಳು ಕೂತಿರ್ತಾರ.
ಹಾ ಹಾ ಹಾ. ಆ ಹೆಣ್ಮಕ್ಳ ಕಡೆ ಕಾಲ ಕಾಲ ಮರಲಿ ಕಾಲ ಕಾಲ ಮರಲಿ ಬಡಿಸ್ಬಾರ್ದೆ.
ಯಾಕೆ ಯಾಕೆ ಯಾಕೆ
ಹೀಗೆ.
ಅದೇ ಅವ್ರಿಗೆ ಕೂತಿರ್ತಾರ ಅದಕ್ಕೆ.
ನಮ್ಮ ಮಠ ಏನು ಶಾವಂಗಿ ಇಡುವ ಮಠ ಮಾಡಿ ಏ ಅಂದ್ರ ನಮ್ದು ದಾಸೋಹಿ ಮಠ ಅಲ್ಲ. ಅಲ್ಲಿ ನಮ್ಮ ಭಕ್ತರದು ಈ ದಾಸೋಹ ಕೊಟ್ಟಿದ್ದನ್ನ ಅಕ್ಕಿ ಗೋಧಿ ಅದನ್ನೆಲ್ಲ ಹಸಿರು ಮಾಡ್ಕೊಂಡು ಹೆಣ್ಮಕ್ಳು ಕೂತಿರ್ತಾರ.
ಕಾಲ ಕಾಲ ಕೂತಿರ್ತಾರೆ. ಹಾ ಹಾ
ಹಂಗ ಸೀದಾ ಬಂದಂದ್ರ ಮೊಟ್ಟ ಮೊದಲಿಗೆ ಕಾಣುವುದೇ ತಲಿ ಮಠ.
ಹಾ.
ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಕುತ್ತಿಗೆ ಮಟ್ಟ.
ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ಎದೆ ಮಠ. ಅಲ್ಲಿ ಶಿವಸೃಷ್ಟಿ ಮಾಡಿದಂತ ಜೋಡು ಲಿಂಗಗಳಿವೆ.
ಅವನು ಮುಟ್ಟು ಮುಟ್ಟು ನಮಸ್ಕಾರ ಮಾಡ್ಬೋದನ್ರಿ?
ಇಲ್ಲ ಜೋತು ಬಿದ್ದು ಜೋಕಾಲಿ ಆಡ.
ಬಾತ್ರೂಮ್ ಮುಟ್ಟಂಗಿಲ್ಲ, ಸುಮ್ಮ ದೂರಿಂದ ನಮಸ್ಕಾರ ಮಾಡಿಬಿಡ್ಬೇಕು.
ಆಯ್ತ್ರಪ್ಪ, ಆಯ್ತು.
ನಮಸ್ಕಾರ ಮಾಡಿ ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ಅಲ್ಲಿರುವುದೇ ಹೊಂಕಳೇಶ್ವರನ ಹೊಂಡ.
ಮಾಡಿ. ಹಾಂ ಹಾಂ ಅಲ್ಲಿ ಒಂದಿಟ್ಟು ಈಶಾನ್ಯ ಬರ್ಲೇನ್ರಿ?
ಎಲ್ಲಿ ಡೌ ಶಾಂಪು ಹಾಕಿ ಸೊರಗ ಹೊಡಿ. ಯಾವಲೇ ಸುಮ್ಮ ಬರೀ ನೀರು ಸಿಂಪಡಿಸ್ಕೊಳ್ಳೋದು.
ಸೇಂಟ್ ಕೊಚ್ಕೊಂಡ್ರೈತಿ. ಆಯ್ತಪ್ಪ, ಆಯ್ತು ಆಯ್ತು ಆಯ್ತ್ರಪ್ಪ.
ಅಂದ್ರ ಪವಿತ್ರ ಕಿರ್ನಿ ಅಲ್ಲಿ ಸಿಂಪಡಿಸ್ಕೊಂಡೆ.
ಹಾಂ, ಇನ್ನು ಕೆಳಗೆ ಬರ್ಬೇಕ್ರಿ.
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಹಾಂ, ಏನ್ ಮಾಡಕತ್ತೀವ ಪಾಪ? ಎಲ್ಲಿ ಪೀಡ್ಸ್ ಬರ್ತೈತೆ ಹಿಡಿದ್ರಲ್ರಿ ಪಾಪ. ಇಂಥ ಸಣ್ಣ ವಯಸ್ಸಿನಾಗ ಇಂಥ ರೋಗ ಬರಬಾರ್ದಾಗಿತ್ರಿ ಪಾಪ.
ಏ ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತು, ಹೆಚ್ಚು ಕಡೆ ಬಾ.
ಬಂಡ.
ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತಿ.
ಹಾಂ ಹಾಂ ಹಾಂ, ಆಯ್ತು.
ಬರ್ರಿ ನನ್ನ ಮಠಕ್ಕೆ ಬರ್ರಿ, ನಮ್ಮ ಅಜ್ಜ ನಿಮಗೆ ಮಕ್ಕಳು ಕೊಡ್ತಾನೆ.
ಹಾಂ
ಹೌದ್ರಿ, ಮಠಕ್ ಬರ್ಬೇಕಾರೆ ಏನೇನ್ ತರ್ಬೇಕು ಹೇಳೇ ಇಲ್ಲ.
ನಮ್ಮ ಮಠಕ್ಕೆ ಅಗದಿ ಸಿಂಪಲ್, ನಾವೇನು ಬಹಳ ತಿನ್ನು ಮನುಷ್ಯರಲ್ಲ, ಯಾವತ್ತೂ ಉಪವಾಸದಾಗಿರ್ತೀವಿ.
ಹಾಂ ಹಾಂ,
ಬರೀ ಬರೋತ್ನ್ಯಾಗ ಒಂದು 4 ಚೀಲ ಜೋಳ, ಒಂದ್ 20 ಚೀಲ ಗೋಧಿ, ಯಾಕಂದ್ರೆ ಚಪಾತಿ ಸ್ವಲ್ಪ ಜಾಸ್ತಿ ತಿಂತೀವಿ ನಾವು.
ಯಾಕಚ್ಚಿಲ್ಲ? ಹಾಂ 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 ಹಾಂ,
ಮುಂದೆ ಒಂದು 40 ಡಜನ್ ಬಾಳೆಕಾಯಿ, ಒಂದ್ 50 ಕಿಲೋ ಸೇಬುಕಾಯಿ ತೊಂಬರಿ, ಮತ್ತೆ ಬೇರೆ ತತ್ತಿ ಪತ್ತಿ ತೊಂಬರಿ.
ಬೆಳಗ್ಗೆ. ಹಾಂ, ಮತ್ತೆ ಹಾಂ, ಅಜ್ಜಾರ ತತ್ತಿ ತಿಂತಾರ್ರಿ?
ಯಾರಂದ್ರೆ
ನೀವ ತತ್ತಿ ಅಂದ್ರಲ್ಲ,
ನೀವಂದ್ರಲ್ಲ
ಎಲ್ಲೇ ಹುಚ್ಚು ಬೋಸುಡಿಕೆ
ಸ್ವಾಮಿಗಳು ಬೈಯಾಗ ಬೇಗ.
ಭಕ್ತ ಇವು ಸಂಸ್ಕೃತ ಅಂದ್ರೆ ನಮ್ಮ ಮಠದ ಮಂತ್ರದ ಜಟಾನು ಊಟ,
ಮತ್ತೇನ್ರಿ? ಹಾಂ ಹಾಂ, ಎದ್ರ ಕೂಟ್ರಿಪ್ಪ?
ಅದ ಮಂತ್ರದ ಜಟಾನು
ಆಯ್ತ್ರಿಪ್ಪ. ಹಾಂ ಹಾಂ ಹಾಂ, ಮತ್ತೇನಂದ್ರಿ ನೀವು?
ತತ್ತೆಂದಿರಪ್ಪ. ನಾ ಅಂದಿದ್ದು ಉತ್ತತ್ತಿ.
ಓಹೋ,
ಊನು ಶಬ್ದ ಒಳಗೆ ನುಂಗಿ ತತ್ತಿನ ಶಬ್ದ ಅಟ್ಟ ಹೊರಗೆ ಬರ.
ಹಾಂ, ತತ್ತಿ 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 ತತ್ತಿ.
ಊ ಅದಕ್ಕೆ ಮಕ್ಕಳಾಗಿಲ್ಲ ಮಕ್ಕಳೇ ನಿಮಗೆ.
ಆಯ್ತಪ್ಪ, ಬರ್ತೀವಪ್ಪ. ಅಲ್ಲ, ಅಜ್ಜರ ಹೆಸರು ಏನಂದ್ರೆ ಗೊತ್ತಾಗ್ಲಿಲ್ಲ ನಮಗ.
ನಮ್ಮ ಶ್ರೀ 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 108 ಶ್ರೀ ಶಿವಲಿಂಗಪ್ಪ ಮಹಾಸ್ವಾಮಿಗಳು.
ಹಾ, ಓಹೋ, 108 ಮಂದಿ ಹುಟ್ಟ್ಯಾರೇನ್ರಿ ಅವ್ರು?
ಅವನೇನು ಗೊತ್ತಿಲ್ಲಪ್ಪ.
ಮತ್ತೆ ನಿಮ್ದು?
ನಂದು ಶ್ರೀ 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 1008 ಶ್ರೀ
ಹಾ,
ಓಹೋ, ಮಳೆ ಅವರ 108 ಮಂದಿ ಹುಟ್ಟ್ಯಾರ, ಇವ್ರು 1008 ಮಂದಿ ಹುಟ್ಟ್ಯಾರ ಇವ್ರ.
ಸಿದ್ಧಲಿಂಗಪ್ಪ ಮಹಾಸ್ವಾಮಿಗಳು.
ತಲೆಯಾಗ ಬಿಡಿ.
ನನಗದು ಸಖ ಇಲ್ಲ, ನೀನು ಬರ್ಕೋ.
ನಂದು ಮಾತ್ರ ಒಂದ ಸ್ತ್ರೀ, ನಮ್ಮ ಗುರುವಿನ ನನಗೇನು ಗೊತ್ತಿಲ್ಲ.
ಅಂದ್ರೆ ಒಂದೇ ಸರಿ ಹುಟ್ಟಿರೇನ್ರಿ?
ಒಟ್ಟ ನಿಮ್ಮ ತಂಟೆಗೆ ಸ್ತ್ರೀನ ಬೇಡ ಹೋದವು.
ಮತ್ತೆ
ಅಂದ್ರ ಯಾರಿಗೂ ಹುಟ್ಟ ಇಲ್ಲ ನೀವು?
ಹಾ, ನಾನು ಮನುಷ್ಯರಿಗೆ ಹುಟ್ಟಿಲ್ಲ.
ಮತ್ತೆ?
ನಮ್ಮ ಅವ್ಗ ಕೆರ್ಕೊಳ್ಳೋ ಚಟ ಐತಿ. ತಿಂಡಿ ಬಿಟ್ಟ ಹಿಂಗ್ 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 ಕೆರ್ಕೊಂಡ್ಬಿಟ್ಟಾಳ.
ಓಹೋ.
ಹಿಂಗ್ ಉದ್ರಸಣ್ಣ ಹಿಂಗ್ ಉದ್ರಿ ಬಿಟ್ರನ್ನ.
ಹಿರಿಯ ತುರುಸ್ಕೊಳ್ಳೋ ಮಕ್ಕಳಾಗ.
ತಿಂಡಿ ಬಿಟ್ಟ ಹುಟ್ಟಿ ಸ್ವಾಮಿಗಳವ್ರ. ನಮಸ್ಕಾರ, ತಿಂಡಿ ಬಿಟ್ಟಿ ಸ್ವಾಮಿಗಳ.
ನೀ ಸರಿ ಅವಿ, ಅದು ಕರೆಕ್ಟ್ ಜಾಗಕ್ಕೆ ಕೆರ್ಕೊಂಡ್ರ ಮಕ್ಕಳಕ್ಕ. ತಿಂಡಿ ಹೆಚ್ಚಾಗಿ ಎಲ್ಲರೂ ಕೆರ್ಕೊಂಡ್ರ ಮಕ್ಕಳಕ್ಕ. ನಿಮ್ಮ ಅವನು ಎಲ್ಲೇ ಗಂಟೆ ಬಿದ್ರು ಇರ್ಲಿ. ಅಮಾವಾಸ್ಯೆ ದಿನ, ಗಂಡ ಅಮಾವಾಸ್ಯೆ ರವಿವಾರ ದಿನ ಬಂದ್ರೆ ನಿನಗೆ ಗಂಡು ಮಗುನ ಆಕೈತಿ.
ಉಳ್ದ ಮೇಲೆ ಹೆಣ್ಣ ಮತ್ತೇನ್ರಿ?
ಹಾ, ಮತ್ತ ಐತಾರ ದಿನ ಗಂಡ ಅಮಾವಾಸ್ಯೆ ಅಲ್ಲ?
ಹೌದೌದು.
ಮತ್ತ ಅವತ್ತವ ಗಂಡ ಗಂಡ ಬೇಕಾದ್ರ, ಹೆಣ್ಣು ಬೇಕಾದ್ರ ಹುಣ್ಣಿಮೆ ದಿನವ.
ಆಯ್ತ್, ನಾವಿಬ್ರು ಗಂಡ ಹೆಂಡತಿ ಬರ್ತೇವೆ.
ಮತ್ ನಿಮಗ ನಡಬಾರ್ಕಿಂದ ಬೇಕಾಗಿತ್ತಂದ್ರ ಯಾವಾಗ ಬೆಕ್ಕದಾಗ ಬಾ.
ಅದನ್ನ ಯಾರು ಬಯಸ್ತಾರ್ರಿ?
ಹಾ, ಬರ್ತಿರ್ಲಿ, ಇಬ್ರು ಬರ್ತಾವ, ಬರ್ರಿ. ನೀ ಮಾತ್ರ ಬಾ.
ಬರ್ತೇನೆ.
ಬಾ, ನೀ ಇನ್ನೊಂದ್ಸಲ ಬಾಲಿ, ಆಶೀರ್ವಾದ ಮಾಡ್ತೀನಿ.
ಹೋಗ.
ಮೊದಲು ನನಗೆ ಆಶೀರ್ವಾದ ಮಾಡ್ರಿ.
ಏ ನೀ ಸರಿಲಿ, ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ, ತೆಗೀತೇನೆ ನಾಲ್ಕನೇ ಕಣ್ಣು.
ಇದೇ ಎಷ್ಟ ಕಣ್ಣು ಬತ್ರಿಯಪ್ಪ.
ಹಂಗ ಎಸ್ ಕಣ್ಣು ಬರ್ತಾವ ನನ್ಗ ಗೊತ್ತಾಗೋದು.
ಅಲ್ಲ, ಮಾತು ಮಾತಿಗೆ ಬೋಸಲಿಕ್ಕೆ ಅಂದ್ರೆ ಸ್ವಾಮಿಗಳ ಬಾಯಿಂದ ಬರಬಾರ್ದು.
ಅವು ಬೈಗಳಲ್ಲ, ನಮ್ಮ ಮಠದ ಮಂತ್ರದ ಜಟಾನು ಊಟ.
ಅಲ್ಲ ಮತ್ತೆ ಯಪ್ಪ, ನಿಮ್ಮ ಜಟಾನ ಊಟ ಅಲ್ಲೇ ಇರಲಿ. ನಾವಿಬ್ರು ಗಂಡ ಹೆಂಡತಿ ಕೂಡಿ ಮಠಕ್ಕೆ ಬರ್ತೀವ್ರಿಯಪ್ಪ.
ಆ ಬಾ ನೀ ಸರಿ. ಏ ಬಾಲಿ, ನೀನು ನಮ್ಮ ಮಠಕ್ಕೆ ಬರುವಾಗ ಈ ಪಿದ್ರಿ ಪಿಲ್ಲಿ ಮಗನ ಮಾತ್ರ ಒಟ್ಟೆ ಕರ್ಕೊಂಡ್ ಬರ್ಬೇಡ.
ಯಾಕ್ರಿ?
ಯಾಕಂದ್ರೆ ನಮ್ಮ ಮಠಕ್ಕೆ ಗಂಡಸರಿಗೆ ಪ್ರವೇಶವಿಲ್ಲ.
ಓಹೋ ಹೋ ಹೋ ಮಾಯಿ, ಅವ್ರ ಮಠಕ್ಕೆ ಗಂಡಸರು ಪ್ರವೇಶ ಇಲ್ಲತ್ತ ಅಂದ್ರೆ ಅವ್ರ ಅಜ್ಜಾರ ಶಿಷ್ಯಾರ ಇಬ್ರು ಇವ್ರಿಬ್ರು ಯಾರು ಗೊತ್ತಾನ? ಅದಲ್ಲ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲ ತಾಯಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಬಾಳ ಜನ ಭಕ್ತರು ಬಂದಾರ, ಎಲ್ಲವ್ವ ತಾಯಿ ಗಂಡಸರು ನೋಡ ಹೆಂಗಸರು ಮಾಡಿದೆ. ಉಧೋ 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 ಉಧೋ, ಪರಿಕರಾಜ ನಿನ್ನ ಹಾಲು ಕುಧೋ ಉಧೋ ಉಧೋ, ಎರಡು ಕಡೆ ಬಾಸು ಭೂಮ್ಯಾಗಿನ ಹಾಲು ಕುಧೋ. ಅಂದ್ರೆ ನೀವು ನಿಮ್ಮ ಅಜ್ಜಾರ್ ಇಬ್ರು
ನಾವು ನಮ್ಮ ಅಜ್ಜರ ಅದು, ನೀನು ಪ್ರಾಣ ಮಾಸ್ತರೇ ನೀದೋನ ಎಷ್ಟೋ ಜನ ಬಾರ್ಸಾಕತ್ತ ನೋಡವ, ಒಟ್ಟು ಸಟ್ಲ ಬಿಡುವಲ್ಲ.
ಅವ್ರನ್ನ ಕೊಡ್ತೀವಿ ಪಾಪ.
ನಾವೇನ್ ಹಂಗ ಕಾಣ್ಸಾಕತ್ತೀವ? ಎಲ್ಲಿ ಅವ್ರಲ್ಲೇ ಬಿರ್ಸ್ ಬಾ ಬಿರ್ಸ್ ಗಂಡೂ ಸದನ್ ಲೇನ.
ಬಂದು ಗಂಡಸಿಗೆ ಪ್ರವೇಶ ಇಲ್ಲ ಅಂದ್ರಲ್ಲ, ಅದಕ್ಕೆ ಹೇಳಿ ನಾನು.
ಅದಕ್ಕೆ ಒಟ್ಟು ನಮಗೆ ನಿಮಗೆ ಮಕ್ಕಳು ಬೇಕಿಲ್ಲ?
ಮಕ್ಕಳು ಬೇಕು, ಇಬ್ರು ಕುಡಿಬೇಕ,
ಮಕ್ಕಳು ನಿನಗೆ ಬೇಕು, ಮಕ್ಕಳು ಆಕಿಗೆ ಬೇಕು. ಮತ್ತೆ ನೀ ಹಿಂಗಾದ್ರೆ ಏನ್ ಮಾಡೋ? ಅದಕ್ಕೆ ಮಂತ್ರ ಆಕಿಗೆ ಬೀಳುವ.
ಅದನ್ನ ಇಬ್ರು ಕುಡಿ ಬರ್ತೀವಿ ನಾವು.
ಆದ್ರ ಅಲ್ಲಿ ಹೊರಗೆ ಬೀಳುವುದು ಮಗನ, ನೀ ಒಳಗ ಮಠದಾಗ ಪ್ರವೇಶವಿಲ್ಲ. ತಪ್ಪಿಸ್ಬೇಡ, ಬಾ, ಆಶೀರ್ವಾದ ಮಾಡ್ತಾನೆ ಬಾ.
ಆತ್ಮ ಶಾಂತ ಆತನು. ಓಂ ಸನಿ ಲಿಯೋನಾಯ ನಮಃ, ಓಂ ಮಿಯಾ ಖಲೀಫಾಯ ನಮಃ, ಓಂ ಜೋನಿ ಸಿನ್ಸಾಯ ನಮಃ, ಓಂ ಠಂಗಾಯ ನಮಃ. ಸಾಕ್, ಚಳಿ ಬ್ಯಾನಿ ಆಗೈತಿ. ಒಟ್ಟ ತಪಸ್ಬೇಡ್ರಿ, ಬರ್ರಿ. ಹಾ.
ಮಾಳಿ, ಸಣ್ಣ ಅಜ್ಜಾರ ಹೆಂಗದಾರು, ಇನ್ನು ದೊಡ್ಡ ಅಜ್ಜಾರ ಹೆಂಗಿರ್ಬೇಕು ಅಂತ.
ಹೌದಾ? ನಾ ಕೇಳಿದ್ರೆ ಐದು ಮಕ್ಕಳನ್ನ ಕೇಳ್ತೀನಪ್ಪ.
ಹಾ ಹಾ, ಹೆಂಗಾರ ಯಾರ್ಯಾರು ಹೇಳ್ಕೊಟ್ಟು ನಮ್ಮ ಮಕ್ಕಳು ಅವ್ರು ಸಾಕ, ನಡಿ ಹೋಗೋಣ ಹಂಗಾರೆ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ, ನೀ ಮಾಲಿನಿ ಹಗಲಿಲ್ಲ, ಮನಿಗೇರಿ ಮವಗ ಒಲದಿಲ್ಲ, ಹಿಡುಕಲ್ಲ ನಿನಗ.
<laughs>